ಅಯ್ಯೋ ದೇವ್ರೆ, ಊರಿಗೆ ಹೋಗ್ಬೇಕನ್ನಕತ್ತೀನಿ. ಇದೇನು ಬಿಸಿಲು ಮಳೆ ಕಟ್ಟಿ ಆಗತ್ತಲ್ಲ ಯವ್ವ, ಏನು ಮಾಡಲಿ? ನಾಳೆ ನಾವು ಮದ್ವೆ, ನೀನು ಹೋಗ್ಬೇಕಂದ್ರೂ ಆಗ್ಲಿಲ್ಲ. ಈ ಪಡಿದ ನನ್ನ ಗಂಡ ಹಾಳಾದವ, ಎಲ್ಲ ಕೆಲಸ ಮಾಡಿಸ್ಕೊಂಡ್ರು. ನೀನು ಕಳ್ಸಂದ್ರೆ ಕಳ್ಸಲಿಲ್ಲ, ಬೇಕಂತ ಜಗಳ ಮಾಡಿ ಇವತ್ತು ಮತ್ತೆ ಸೀರೆ ಉಟ್ಕೊಂಡಿದ್ದೀನಿ. ನಾ ಮಾತ್ರ ಇವತ್ತು ಮಳೆ ಆಗ್ಲಿ ಏನಾಗ್ಲಿ ಹೋಗಿ ಬಿಡ್ತಾನೆ ನಾನು. ಹನ್ನೆರಡು ಆಗೈತಿ ಈಗ ಕಟ್ಟಾತ ಹಾಳಾದ ಮಳಿ, ಇದಕ್ಕೇನು ಹೋಗೋದು ಬಂದೈತೆ ಹೇಳು. ನನಗರ ತಲೆ ಕೆಟ್ಟೋಗೈತಿ, ಹೋಗಿ ಬಿಡ್ತಾನೆ ಈಗ ಮಳೆ. ಎಷ್ಟು ಕೆಟ್ಟ ಸಿಡ್ಲು ಬಡಿಯತ್ತ ನೋಡು. ನಾನು ಊರಿಗೆ ಹೋಗ್ಬೇಕನ್ನಕತ್ತೀನಿ ನೋಡ್ರಿ. ಬಸ್ ಸ್ಟ್ಯಾಂಡ್ ತನ ಒಂದಿಟ್ಟು ಬಿಟ್ರಿ ಹಾಳು ಮತ್ತೆ ನನ್ನ ಬಾಯಿಗೆ ಹಗ್ಗದ ಬರ್ತೈತಿನ. ಬಂದ ಬಂದ ನನ್ನ ಗಂಡ, ಮಳೆ ಆದ್ರೆ ಆಗೋ ತಕ್ಷಣ ಬಿಟ್ಟು ಬಾ ಅಂತ ಹೇಳ್ಬಿಡ್ತಾನೆ ನಾನು. ಹಾಂ ಶಪ ಹಾಳಾದ ಮಳಿ ಎಷ್ಟು ಕಟ್ಟಿ ಆದತ್ ನೋಡು. ಗಾಡಿ ಒಳ್ಳೆ ಸಿಟ್ಟು ಹೋಗಿ ಬಿಡ್ತಾನೆ ಒಳಗೆ. ಆಹಾ ತಂಡಿ.
ಚನ್ನಿ ಐಕಿನ ಯಾಕೆ ಲೇ ಚನ್ನಿ, ನನ್ನ ಮ್ಯಾಲೆ ಕೋಪ ಬಂದೈತೇನ? ನನ್ನ ಮ್ಯಾಲೆ ಬ್ಯಾಸರ ಮಾಡ್ಕೊಂಡಿಯ ಯಾಕೆ? ಆ ಕಡೆ ಹೊಳ್ಳಿ ನಿಂದ್ರಾಕತಿ ಯಾಕೆ? ಏನಾತು? ಮಳ್ಯಾಗ ತೋಸ್ಕೊಂಬಂದಿನಿ, ಹೋಗೊಂಡು ಟವಲ್ ತೊಗೊಂಡ್ರೋಗು. ಯಾಕ್ಲೇ ಹ್ಞೂ ಅನ್ನಕತಿ? ಗಂಡ ತೋಸ್ಕೊಂಬಂದಾನು, ಮಳ್ಯಾಗ ಒಂದು ಟವಲ್ ತೊಗೊಂಬರಕ್ಕಾಗಲ್ಲ ನಿನಗೆ?
ಹಾಂ, ಕಟ್ಕೊಂಡು ಹೆಂಡತಿ ಮಾತು ನೀವು ಕೇಳಿದ್ರೆ ನಿಮ್ಮ ನಿಮ್ದು ಮಾತು ನಾ ಕೇಳ್ತಾನೆ. ಅಲ್ಲ, ಮನ್ಯಾಗ ಮದುವೆ ಐತಿ, ಹೊಕ್ಕ ನನಕತ್ತಾನೆ. ಆಕೆನ ಬ್ಯಾರದಕ್ಕೆನ? ನಮ್ಮ ಕಾಕನ ಮಗಳು, ನಮ್ಮ ಕಾಕನ ಮಗಳು ಮದುವೆ ಐತಿ, ನಾಳೆನ ಮದುವೆ. ನಿನ್ನೆ ಹೋಗಿದ್ನಿ ಅಂದ್ರಿಂದ ಮೆಹಂದಿ ಅದು ಎಲ್ಲ ಹಚ್ಕೋತಿದ್ರು ಅವರು. ಎಂತೆಂಥ ಸೀರೆ ಉಟ್ಕೋಬೇಕು ಅನ್ನೋದೆಲ್ಲ ಮಾತಾಡ್ತಿತ್ತು. ಎಲ್ಲ ಬಿಟ್ಕಸ ನಾಳೆ ಮದುವೆ ಐತಿ, ಈಗ ಹೋಗ್ಬೇಕಂತಂದ್ರೆ ಮಳೆನೂ ಕಟ್ಟಾಕತ್ತೈತಿ. ಒಂದಿಟ್ಟು ಹೋಗ್ಬಿಟ್ಟು ಬಂದಿದ್ರೆ ಹಾಕಿರ್ಕಿಲ್ಲ. ನಾ ತೋರ್ಸ್ಕೊಂಡಾದ್ರೂ ಹೋಗಲ್ಲ, ನನ್ನ ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು ಬರ್ನಡ್ರಿ ನೀವು. ನಾ ಹೋಗಕ್ಕೇನ ಇವತ್ತು.
ಅಯ್ಯ ಯಾಕೆ ಅಳ್ತೀಯ ನನ್ನ ಬಂಗಾರ? ಅವ್ವ ಫೋನ್ ಮಾಡಿ ಹೇಳಿದ್ಲು, ಮಳೆ ಭಾಳ ಬರಾಕತೈತಿ, ಚೆನ್ನವ್ವ ಊರಿಗೆ ಹೊಕ್ಕಳ, ಒಂದು ಗಾಡಿನ ಮಾಡ್ಕೊಂಡು ಬಾ, ಕಾರ್ ಗಾಡಿ ಬಾಡ್ಗೆ ಹೋದ್ರೆ ಹೋಗುವಾತು, ಮತ್ತು ಅದ್ರಾಗ ಕರ್ಕೊಂಡು ಹೋಗಿ ಆಕಿನ ಊರ್ ತನ ಬಿಟ್ಟ ನೀನು ಬೇಕಾದ್ರೆ ಇದ್ದು ಮದುವೆ ಮುಗಿಸ್ಕೊಂಡು ಬಾ ಅಂತ. ಯಾಕ ನಾ ಬರೋದು ಬೇಡನ?
ಕರೆ ಹೇಳಕತ್ತೀರೇನ ನೀವು? ಹೇಳತ್ತಿರೋದು ಕರೆ?
ಹ್ಞೂ ನಾ ಹುಚ್ಚಿ, ನಾ ಹೇಳತ್ತಿರೋದು ಕರೆ. ನಾನು ಇಂಥ ಮಳೆ ಆಗತ್ತೆ ತೋಸ್ಕೊಂತ ನಾ ಯಾಕೆ ಬರಲಿ? ಹಿಂದೆ ಬರಾಕತ್ತೈತೆ ಅಲ್ಲಿ ಗಾಡಿ ಹೇಳಿ ಬಂದೇನಿ, ಬರ್ತಾನ ಸೀನಾಪನ ಗಾಡಿ ಹೇಳಿ ಬಂದೇನಿ, ಬರ್ತಾನ. ಲಘು ರೆಡಿ ಆಗು ನಡಿ, ನಂಗೆ ಟವಲ್ ಕೊಟ್ಟು ಬಿಸಿ ಬಿಸಿ ಒಂದು ಚಾ ಮಾಡು, ಚಾ ಕುಡ್ದು ಕಸ ಹೋಗೇ ಬಿಡು. ಎಲ್ಲ ಮಾಡಿದೆಯಲ್ಲ, ಅದು ಕೆಲಸ ಎಲ್ಲ ಆಗೈತೇನ? ನಿಂದೇನು ರೆಡಿ ಎಲ್ಲ ಆಗೋದು ಎಲ್ಲ ಆಗೈತಿ?
ಹ್ಞೂ, ಅದನ್ನ ಮೊದಲು ಕೇಳ್ರಿ ನೀವು. ಕೆಲಸ ಎಲ್ಲ ಮಾಡಿಟ್ಟೆನ, ಹೋಗ್ಬೇಕಂತ ಕಾಯಾತಿ ನಡ್ಕೊಂತ ಬಸ್ ಸ್ಟ್ಯಾಂಡ್. ಮಳಿ ದಪ್ಪ ದಪ್ಪ ಬಿಡಾಕತ್ತಿಲ್ಲ, ಹಂಗಾಗಿ ಮನಸ್ಸಿಗೆ ಭಾಳ ಬೇಸರ ಆತ. ನಡೀರಿ ಒಳಗೆ, ನಿಮ್ಗೆ ಚಾ ಕೊಡ್ತೇನೆ, ನೀವು ಚಾ ಕುಡ್ದು ಹೋಗುನಂತ.
ಹಾಂ ನಡಿ, ಒಳಗೆ ನಡಿ, ಮೊದಲು ನಂಗೆ ತಂಡೆ ನಡಿಯ. ಆಹಾ ತಂಡೆ.
ಚಾ ಚಲೋ ಆಗೈತೇನ್ರಿ?
ಹಾಂ ಮತ್ತು ಊರಿಗೆ ಹೋಗಾಕತಿ, ಚಾನು ಚಲೋ ಮಾಡ್ತಿ, ಎಲ್ಲಾನು ಮಾಡ್ತಿ, ಮಸ್ತಾಗೈತಿ ಬಿಡು. ಹ್ಞೂ ಆತು, ಲಘು ಲಘು ರೆಡಿ ಆಗು. ನಾನು ಅರ್ಬಿ ಇಟ್ಕೊಂಬಿಡು, ನಾನು ಅಲ್ಲೇ ಇರ್ತೀನಿ, ಹೋಗಿ ಬಂದ್ಬಿಡೋನು.
ಹೌದಾ? ಹಂಗ ಮಾಡೋಣ ತಗೋರಿ. ನನಗೆ ನೀವು ಬರ್ತಾರಂದ್ರೆ ಭಾಳ ಖುಷಿ ಆಗಕತ್ತಿ. ನಮ್ಮ ಮನ್ಯಾಗೂ ಕೇಳ್ತಾರ, ಭಾಳ ದಿವಸ ಆತು ಮದುವೆ ಆದಾಗಿಂದ ನಾವು ನೀವು ಹೋಗೇನೇ ಇಲ್ಲ. ನಡೀರಿ ಹೋಗ್ಬಿಡೋಣ. ಯಪ್ಪ, ಅತ್ತ ಮದ್ವೆ ಕರ್ಕೊಂಡ ಒಂದು ಎರಡು ದಿನ ಇದ್ದ ಆಮೇಲೆ ಬರುವಾಗ ಆ ಮಡಿಕೇರಿ ಕಡೆ ಹೋಗಿ ಬಾರಪ್ಪ.
ಮಡಿಕೇರಿಗೆ ಯಾಕೆ ಬಿ?
ಯಾಕತಿ ಮಡಿಕೇರಿಗೆ ಯಾಕ? ಅಲ್ಲೇನೈತಿ? ನನ್ನ ಬಂಗಾರ ಅಂತ ಸುಸಿ ಸಿಕ್ಕ್ಯವ್ವ. ನೀನು ಮದುವೆ ಆದಾಗಿಂದ ನೀನು ನಿನ್ನ ಗಂಡ ಎಲ್ಲೂ ಇಲ್ಲ. ಇಲ್ಲಿ ಮನ್ಯಾಗ ನನ್ನ ಮಗಳನ್ನ ಏನ್ರಕ ನೀವು ಇಬ್ರು ಚಂದಮ್ಗೆ ಮಾತಾಡೋದು ಆಗವತ್ತು. ಅದಕ್ಕಾಗಿ ಒಂದು ಎರಡು ದಿನ ಮಡಿಕೇರಿಗೆ ಹೋಗಿ ಚಂದಮ್ಗೆ ಮಾತಾಡ್ಕೊಂಡು ಕಾತಾಡ್ಕೊಂಡು ಇದ್ದು ಬರ್ರಿ. ಮದುವೆಯಾಗಿ ಒಂದು ವರ್ಷ ಸನೇಕ ಹಾಕಂತು ನಿನಗೂ ಮಕ್ಕಳ ಮರಿ ಆಗಿಲ್ಲ. ಇಲ್ಲಿ ಸಂಸಾರದ ಜಂಜಡ್ದಾಗ ನಿಮ್ಮ ನೀವು ಮರ್ತು ಬಿಟ್ಟಿರಿ. ಅವ್ನು ದುಡಿ ಇದ್ರಾಗ ಅವ್ನು ನಾವು ಮರ್ತು ಬಿಟ್ಟಾನ. ಅದಕ್ಕೆ ಹೆಂಗೋ ಹೋಗಿರ್ತಿ. ಈಗ ಇಲ್ಲಿಂದ ಹೊಂಟ್ರ ಆಕಿಗೆ ಸಿಟ್ಟು ಬರ್ತೈತಿ. ಆಕೀಗ ಕಾಲೇಜ್ಗೆ ಹೋಗ್ಯಾಳ, ಮನೆ ಆಗಿಲ್ಲ. ಅದಕ್ಕೆ ಹೇಳಾಕತ್ತೇನಿ ನೋಡು, ನೀನು.
ಅವ ಕೂಡಿ ಎಲ್ಲಾರ ಒಂದು ಎರಡು ದಿನ ಹೋಗಿ ಬರ್ರಿ ಮಡಿಕೇರಿ ಆ ಕಡೆ ಎಲ್ಲಾರ ನಿಮ್ಗೆ ತಿಳಿದಲ್ಲಿ ನಿನಗೆ ಯಾವ ನೋಡ್ಬೇಕು ಅನಿಸ್ತೈತಿ. ಮಳಿ ಐತಲ್ಲ ಚಲೋ ಅನಿಸ್ತೈತಿ. ಮತ್ತು ಜೋಗ ಜಲಪಾತ ಇಂಥವೆಲ್ಲ ಇಬ್ಬರು ಗಂಡ ಹೆಂಡತಿ ಅಡ್ಡಾಡಿ ಬರ್ರಿ ಅಟ್ಟ ಚಂದ ಅನಿಸ್ತೈತಿ. ನನಗೆ ತಿಳ್ದಂಗೆ ಹೇಳಿನೇ, ಮತ್ತು ನಿಮಗೆ ಹೆಂಗೆ ತಿಳಿತೈತಿ ನೋಡು ಹಂಗೆ ಮಾಡ್ರಿ. ಹಾಂ, ಯಾಕವ್ವ ಸುಸಿ, ನಾ ಏನಾರ ತಪ್ಪಂದ ನಾನು ಯಾಕೆ ಅಳಾಕತಿ? ಅತ್ತಿ, ನಿಮ್ಮಂಥ ಅತ್ತಿ ಸಿಗ್ಬೇಕನ್ನ ಪುಣ್ಯ ಮಾಡೇನಿ. ಅತ್ತಿ ಒಳ್ಳೆಯವ್ರದಾರ, ಆದ್ರೆ ಸೊಸಿ ನಾನು ಕೆಟ್ಟಕ್ಕಿದ್ದೀನಿ. ನಾನು ನಿಮ್ಮನ್ನ ತಪ್ಪಾಗಿ ತಿಳ್ಕೊಂಬಿಟ್ಟಿದ್ನಲ್ಲ ಅತ್ತಿ. ಇಲ್ಲ ಅತ್ತಿ, ನಾನು ಊರಿಗೆ ಹೋಗಿ ಇತ್ತ ಬರ್ತೀನಿ. ನಿಮ್ಮನ್ನು ಬಿಟ್ಟಿರೋ ಶಕ್ತಿ ನಂಗೂ ಇಲ್ಲ. ಅಯ್ಯೋ ಹುಚ್ಚಿ, ಅತ್ತೆ ಏನ ಅಲ್ಲೇ ಇರಕ್ಕೆ ಹೊಂಟಾರಂಗೆ ಹೇಳಕತ್ತಿಯಲ್ಲ. ನಾನೇನು ಅಲ್ಲೇ ಇರಕ್ಕೆ ಹೇಳತ್ತಿಲ್ಲ, ಒಂದೆರಡು ದಿನ ಹೋಗಿ ಸುತ್ತಾಡ್ಕೊಂಡು ಗಂಡ ಹೆಂಡತಿ ಎಂಜಾಯ್ ಮಾಡ್ಕೊಂಡು ಬರ್ರಿ ಏನು? ಹೌದತ್ತಿ, ಸರಿ ಅತ್ತಿ. ಮತ್ತದೇನೋ ನೋಡೋದು ಏನೋ ಅಂತಾರಲ್ಲಪ್ಪ, ಯಪ್ಪ ಶಂಕ್ರು, ಏನದು?
ಏನು ಬೇನಿಂದ?
ಅದೇಪ್ಪ, ಗ ಗ ಗವ್ವ ಗವ್ವ ಏನೋ ಅಂತಾರೆ ನೋಡಪ್ಪ ಮಗನ. ಅಲ್ಲೇನೋ ಭಾಳ ಚಂದ ಇರ್ತೈತಂತ, ಸಮುದ್ರ ಐತಂತ ಅಲ್ಲಿ ನೋಡಾಕ. ಮತ್ತು ಅಲ್ಲೆಲ್ಲ ಭಾಳ ಮಂದಿ ಹೋಗ್ತಾರಂತಲ್ಲಪ್ಪ. ನನ್ನ ಸೊಸಿನ ಒಂದ್ಸಲ ಕರ್ಕೊಂಡು ಹೋಗಿ ಬಾರೋ.
ಯವ್ವ, ಸೊಸಿ ಮೇಲೆ ಕಾಜಿ ಇದ್ದಂತ ಅತ್ತೆ ಅಂದ್ರೆ ನೀನ ಒಬ್ಬಾಕಿ ನೋಡ್ಬೆ. ನೀನು ಆಕಿನ ಮಗಳ ಗತಿ ನೋಡ್ಕೋತಿ, ಈಕಿ ನೀನ ತಾಯಿ ಗತಿ ನೋಡ್ಕೋತಾಳ. ನಿಮ್ಮಿಬ್ಬರು ಬಾಂಧವ್ಯ ನಂಗೆ ಭಾಳ ಇಷ್ಟ ಆತು. ಆದ್ರೆ ಈಕಿದು ಮತ್ತು ತಂಗಿದನ ಬಾಂಧವ್ಯ ಹೊಂದವಾತು ಸೀತಾಂದು. ಅದಕ್ಕೆ ಅದಟ್ಟು ಹೊಂದಿಸ್ಬಿಟ್ರೆ ನನ್ನ ಜೀವನ ಸಾರ್ಥಕ ಆಗ್ಬಿಡ್ತದೆ ನೋಡ್ಬಿ. ಅಲ್ಲ ಯವ್ವ, ಆತು ಬೇ, ನೀ ಹೆಂಗೆ ಹೇಳ್ತಿ ಹಂಗೆ ಕೇಳ್ತೇನೆ, ಅಷ್ಟೇ ಮಾಡ್ತೇನೆ.
ಅತ್ತಿ ಅಳಬೇಡ ಹುಚ್ಚಿ, ಕಣ್ಣೊರ್ಸ್ಕೊ, ಅಳಬೇಡ. ಹ್ಞೂ ಅತ್ತಿ ಅಂದ್ರೆ ನಮ್ಮ ಅತ್ತಿ ಎಷ್ಟು ಒಳ್ಳೆಯವ್ರದಾರ ನೀವು. ಅಲ್ಲ, ನನ್ನನ್ನು ಅತ್ತ ಅಲ್ಲಿ ಹೋಗಿ ಎಲ್ಲ ಕಡೆ ಹೋಗಿ ಬಾ ಅಂದ್ರಲ್ಲ, ನನಗೆ ಭಾಳ ಖುಷಿ ಆಯ್ತು. ನಾ ಈ ಮಳೆಯಾಗ ಹೆಂಗೆ ಊರಿಗೆ ಹೋಗ್ಲು, ನಾಳೆ ನಮ್ಮ ಮದುವೆ ಐತಿ, ಏನು ಮಾಡಲಿ ನಾನು? ಮದ್ವೆಕ್ಕಿಂತ ಮುಂಚೆ ಒಂದಿನ ಬರ್ತೀನಿ, ಎಲ್ಲರೂ ಒಂಥರ ಸೀರೆ ಉಟ್ಕೊಳ್ಳೋನು, ಅರಿಶಿನ ಆಡೋಣ್ರಿ, ಬಳಿ ಇಟ್ಕೊಳ್ಳೋನು, ಮದ್ರಂಗಿ ಹಚ್ಕೊಳ್ಳೋನು ಅಂತ ಎಲ್ಲ ಅನ್ಕೊಂಡಿದ್ನಿ. ಆದ್ರೆ ಏನೂ ಆಗಲಿಲ್ಲ ಅಂತ ಭಾಳ ಸಿಟ್ಟು ಬಂದು ಇವ್ರ ಮೇಲೆ ಭಾಳ ಬೈದ್ನಿ. ಆದ್ರೆ ಇವ್ರು ಹೇಳಿರು, ಅವ್ವ ಗಾಡಿ ಮಾಡಂದಾಳ, ಗಾಡಿ ಮೇಲೆ ಹೋಗೋನು ಅಂತೇಳಿ. ಅವಾಗ ನನಗೆ ಭಾಳ ಖುಷಿ ಆತತಿ. ಅತ್ತಿ, ನಾನು ಹಿಂಗೆ ನಿಮ್ಮ ಜೊತೆ ಯಾವಾಗೂ ಖುಷಿ ಖುಷಿಯಾಗಿರ್ತೀನಿ. ಅತ್ತಿ, ನೀವೇನು ಅನ್ಕೋಬೇಡ್ರಿ, ನಾವು ಒಂದು ವರ್ಷ ತುಂಬಿಡ್ದು ನಿಮ್ಗೊಂದು ಕೂಸನ್ನು ಕೊಟ್ಟೆ ಕೊಡ್ತೀವಿ. ಮೊಮ್ಮಗನ ಜೊತೆ ಆಟ ಆಡ್ಕೊಂಡು ಕುಂಡ್ರಂತ್ರೆ. ನನಗೂ ಅದ ಬೇಕಾಗಿತ್ತೆ ಮಗಳ. ಆತವ, ಸೀತಾ ಬರೋ ಹೊತ್ತಾತು. ಶಂಕ್ರು ಕರ್ಕೊಂಡು ಹೋಗ್ಬಾ ಚೆನ್ನವನು.
ಹ್ಞೂ ಯವ್ವ, ಕರ್ಕೊಂಡು ಹೋಗ್ತೀನಿ.
ರೀ, ಇಂಥ ಗಾಡ್ಯಾಗ ನಾ ಹೊಂಟನಲ್ಲ, ನಾನು ಫಸ್ಟ್ ಟೈಮ್ ಹೊಂಟೆ, ನನಗರ ಬಹಳ ಖುಷಿ ಆಗಾಗತ್ತೈತ್ರಿ ರೀ. ಎಷ್ಟು ಚಂದ ಅನ್ಸತ್ತೈತಲ್ಲ ರೋಡ್ ಅದು ಎಲ್ಲ.
ಹುಚ್ಚಿಗತೆ ಮಾತಾಡ್ತೀನಿ, ಏನು ಗಾಡ್ಯಾಗ ಅಡ್ಡಾಡಿಲ್ಲೋ, ಸುಮ್ ಕುಂಡ್ರಟ್.
ಹೋಗ್ರಿ, ನಾ ಗಾಡ್ಯಾಗ ಅಡ್ಡಾಡೀನಿ, ಅದನ್ನ ಹೇಳತ್ತಿಲ್ಲ. ಕಾರ್ ಗಡೆಗ ಅದು ಇಂಥ ಹೊಸ ಕಾರ್ ಗಡ್ಯಾಗ ನಾನು ಮನೆಗೆ ಹೊಂಟೇನಲ್ಲ, ಎಲ್ಲರೂ ಎಷ್ಟು ಖುಷಿ ಪಡ್ತಾರಂತ ಅದನ್ನ ಹೇಳಕ್ ಬರಕತ್ತೀನಿ ನಾನು ನಿಮ್ಗೆ. ಹ್ಞೂ, ನೀವು ನೋಡ್ರಿ, ನಾನು ಏನು ಅರ್ಥನ ಮಾಡ್ಕೊಳ್ಳೋದಿಲ್ಲ.
ಸರ್, ಅಲ್ಲ ವೈನೀರು ಎಷ್ಟು ಇಷ್ಟಪಡತ್ತಾರ, ನೀವು ಒಂದು ಕಾರ್ ತೊಗೊಂಡ್ಬಿಡ್ಬೇಕಲ್ಲ, ನಿಮಗೇನು ಕಮ್ಮಿ ಆಗೈತೆ ಸರ್? ಯಪ್ಪ ತಮ್ಮ, ವೈನಿ ಎಲ್ಲ ಇಷ್ಟನ ಪಡ್ತಾಳ. ವೈನಿ ಇಷ್ಟಪಟ್ಟದೆಲ್ಲ ತೊಗೊಂತ ಹೋದ್ನಿ ಅಂದ್ರೆ ಮತ್ತೆ ನನ್ನ ತಲೆಯಾಗಿನ ಕೂದಲೆಲ್ಲ ಬುಡಿಸ್ಕೋಬೇಕಾಕತಿ. ಗಾಡಿ ಹೊಡಿಯಪ್ಪ ನೀ. ಮತ್ತು ತಮ್ಮ, ಸೀನಪ್ಪನ ಗಾಡಿ ಅಲ್ಲ ಇದು? ಸೀನಪ್ಪನಾರ್ ಗಾಡಿನಾರ ಇದು. ನಾವು ಅವ್ರ ಮನ್ಯಾಗ ಮೂರ್ನಾಲ್ಕು ಗಾಡಿ ಇದಾವಲ್ಲ, ಅದಕ್ಕೆ ಬಾಡಿಗೆ ಬಿಟ್ಟಿರ್ತಾರೆ, ನಾವು ಹೊಡ್ಯಾಕ ಡ್ರೈವರ್ನ ಇಟ್ಟಾರ.
ಅದಕ್ಕೆ ನಾವು ಇದನ್ನು ಮಾಡ್ತೇವೆ ರೀ. ಹೌದನ ತಮ್ಮ, ತಿಂಗ್ಳಿಗೆ ಎಷ್ಟು ಪಗಾರ? ತಿಂಗಳಿಗೆ ಒಂದು ಒಂಬತ್ತು ಸಾವಿರ ಕೊಡ್ತಾರೆ ರೀ, ಏನು ಪರವಾಗಿಲ್ಲ. ಮತ್ತು ನಾನು ಒಂದೊಂದು ದಿನ ಬಿಟ್ಟಿರ್ತೇನೆ ಖರೆ, ಅದನ್ನೇನು ಮುರಿಯಂಗಿಲ್ಲ. ಗೌಡ್ರು ಚಲೋ ಅದಾರ, ಹಾಗಾಗಿ ಮತ್ತು ಹಾಕತ್ತಾರಲ್ಲ ಅದಕ್ಕೆ. ಹೌದು ಬಿಡಪ್ಪ, ಬಾರಿ ಆರಾಮ್ ಕಾರ್ನ್ಯಾಗ ಕುಂತು ಹೋಗೋದು ಬರೋದು ಬಾಡಿಗೆ ಇದ್ದಾಗಟ್ಟ ಮತ್ತು ದಿನ ಬರ್ತಿ. ಹಾಂ, ದಿನ ಬರ್ತಾನೆ, ದಿನ ಬಾಡಿಗೆ ಇದ್ದ ಬಿಡ್ತಾರೆ ರೀ ಏನಾರ.
ರೀ, ನೀವ್ಯಾಕೆ ಹಂಗ ಮಾಡಬಾರ್ದು? ನೀವು ಒಂದು ಸಂತ ಸಾಲ ತೆಗೆದು ಗಾಡಿ ತಗೊಂಡ್ರೆ ಬಾಡಿಗೆ ಹೊಡ್ಯಾಕತ್ರಂದ್ರ ದಿನ ಬಾಡಿಗೆ ಬಂದ ಬರ್ತೈತಿ. ಆ ಬಾಡಿಗೆ ಒಳಗೆ ಸಾಲ ಹರಿದು ಉಳಿದಿದ್ದನ್ ರೊಕ್ಕನ ನಮ್ಮ ಮನೆಗೆ ಹಾಕವ, ಏನಂತೀರಿ?
ಯವ್ವ, ಸುಮ್ಮ ಒಂದು ಇಟ್ಕೊಂಡ್ರು ಬೇರೆ ಯೋಚನೆ ಮಾಡೋಣಂತ, ಗೌರ್ಮೆಂಟ್ ನೌಕರಿ ಬಿಟ್ಟು ಎಲ್ಲದ ಕೆಲಸ ಮಾಡಂತಾರ.
ಹಾ, ಕಿರಾಣಿ ಅಂಗಡಿ ನಿಮ್ದು ಗೌರ್ಮೆಂಟ್ ನೌಕರಿ ಏನು?
ಹ್ಞೂ, ಮತ್ತು ಅದ ನಾನು ಗೌರ್ಮೆಂಟ್ ನೌಕರಿ ಅದು ಸಾಯ್ತಾನೆ ಇರ್ತೈತಿ. ಈ ಗಾಡಿ ಏ ಎಲ್ಲಿ ಹೊಸಾಬ್ರಿ, ಎಲ್ಲಾರ ಹಾದ್ಯಾಗ ಹೂವು ಬದ್ಯಾಗ ಹೂವು ಯಾವಾರ ಕುಡ್ದು ಬಂದು ಗಾಡಿ ಗುದ್ದಿದಂದ್ರೆ ತೀರ್ಥ ನಾನು ಹರವರ, ಗಾಡಿನೂ ಹರವರ ಅಟ್ಟ.
ರೀ, ಬಿಡ್ತು ಬಿಡ್ತಾನ್ರಿ, ಏನು ಮಾತಾಡ್ತೀರಿ ರೀ? ಫಸ್ಟ್ ಟೈಮ್ ನಾವು ನೀವು ಗಾಡಿ ಹೊಂಟೇವಿ, ಮಾತಾಡೋ ಮಾತು ನೀವು ಮಾತಾಡೋಕತ್ತಕ್ಕ ಗಂಟ್ಲಕ ಸಿಕ್ಕೊಂಡ್ಬಿಡ್ತಂಗ.
ಲಗು ಲಗು ಹೊಡಿತಮ್ಮ, ಮಳೆ ಮಾರಿದಿನ ಲಗುನ ಹೋಗಿ ಉರ್ಸಿ ಇರ್ತಾವೆ. ಇದೇಗ್ರ ಎಷ್ಟು ಕಟ್ ಮಳೆ ಬೀಳಾಕತ್ತ ನೋಡಿ, ಈಗ ಸ್ಟಾರ್ಟ್ ಆಗ್ಬಿಡುತ್ತಮ್ಮ ಮಳಿದು. ಹೌದು ರೀ ಏನಾರ, ಹಿಂಗಾಗಿ ನಮ್ಗೆ ಗಾಡಿ ಬಾಡ್ಗೆ ಈಗ ಹೆಚ್ಚು ಬರ್ತಾವೆ ರೀ. ಎಲ್ಲ ಹೊರಗೆ ಹೋಗೋರು ಮಾಡೋರು ಎಲ್ಲ ಗಾಡಿ ಬುಕ್ ಮಾಡಿಬಿಡ್ತಾರೆ, ಹಾಗಾಗಿ ನಮಗೆ ಬಾಡ್ಗೆ ಈಗ ಹೆಚ್ಚು ಬರ್ತಾವೆ ರೀ. ಮೊದಲೆಲ್ಲ ಅಷ್ಟು ಬರ್ತಿರ್ಕಿಲ್ಲ ರೀ, ಎಲ್ಲ ಆಟೋದಾಗ ಪಾಟೋದಾಗ ಹೋಗ್ಬಿಡ್ತೀರಿ ರೀ. ಈಗ ಏನಾಕತಿ, ಮಳೆ ಮಾರು ದಿನ ಅಲ್ಲ, ದೂರ ಅದು ಹೋಗೋರಿದ್ರೆ ಪ ಗಾಡಿ ಬುಕ್ ಮಾಡಿಬಿಡ್ತಾರಲ್ಲ, ಹಂಗಾಗಿ ನಾವು ಲಘು ಇದು ನೋಡಿರಿ. ಈಗ ನಮ್ಮದು ಸೀಸನ್ ರೀ ಮಳ್ಯಾಗ ರೀ. ಓಹೋ, ಮಳೆಯಾಗ ಸೀಸನ್ ಬಿಟ್ಟು ನಿಮ್ಮದು.